16ಕ್ಕೆ ನಿರ್ಣಯ ಆಯಿತು.
ಓಕೆ.
ಅದರ ಆದೇಶನ 6ನೇ ತಾರೀಕು ಕೊಟ್ವಿ.
6ನೇ ತಾರೀಕು ಕೊಟ್ರಿ. ಅವ್ರಿಗೆ ತಲುಪಿದ್ದು ಸರ್?
6ನೇ ತಾರೀಕೆ.
ಅವ್ರಿಗೆ ನೇರವಾಗಿ 6ನೇ ತಾರೀಕೆ ತಲುಪಿದೆ. ಅದಾದ ಬಳಿಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿರ್ಬೋದು, ಬೇರೆ ಅಧಿಕಾರಿ ಯಾರನ್ನೂ ಕೂಡ ಸಂಪರ್ಕ ಮಾಡಿಲ್ವ ಸರ್ ಹಂಗಾದ್ರೆ?
ಫೋನ್ ಒಂದು ಮಾಡಿದರೆ ನಿಮ್ಮನ್ನು ಭೇಟಿ ಮಾಡೋಕೆ ಬನ್ನಿ ಅಂತ ಹೇಳಿದ್ದೀನಿ ಅಷ್ಟೇ.
ಓಕೆ. ಈಗ ಅವರು ಜಿಲ್ಲಾಧಿಕಾರಿಗಳು ನಿನ್ನೆ ಹೋದರು, ಜಿಲ್ಲಾಧಿಕಾರಿಗಳು ಹೋದರು, ತಹಶೀಲ್ದಾರ್ ಹೋದರು, ನಿನ್ನೆ ತಡರಾತ್ರಿ ಇಡೀ ಕ್ಲೋಸ್ ಮಾಡಿ.
ನಮ್ಮ ಆದೇಶನ ಪಾಲಿಸ್ತಕ್ಕಂಥದ್ದು ಜಿಲ್ಲಾಡಳಿತದ ಜವಾಬ್ದಾರಿ.
ಎಸ್.
ಅದು ಆ್ಯಕ್ಟಲ್ಲಿರ್ತಕ್ಕಂಥ ಪ್ರಾವಿಷನ್. ಅದರ ಆಧಾರದ ಮೇಲೆ ನಮ್ಮ ಆದೇಶನ ಅವ್ರು ಪಾಲಿಸಿದ್ದಾರೆ.
ನಿಮ್ಮ ಆದೇಶದಂತಾನೆ ಆ ಪ್ಲೇಸ್ಗೆ ಹೋದರು, ಕ್ಲೋಸರ್ ಆರ್ಡರ್ ತಗೊಂಡೋದ್ರು, ಕ್ಲೋಸರ್ ಆರ್ಡರ್ ತೋರಿಸಿದ್ರು. ಅಷ್ಟು ಸಲೀಸಾಗೇನು ಅವರು ಏನು ಬಿಟ್ಕೊಡ್ಲಿಲ್ಲ. ಆಮೇಲೆ ಅಲ್ಲೆಲ್ಲ ಪೊಲೀಸರು ಕೂಡ ಬಂದರು, ಕ್ಲೋಸ್ ಮಾಡಿದ್ರು ಸರ್. ಅದಾದ ಬಳಿಕ ಈಗ DC ಅವರು ಹೇಳ್ತಾ ಇದ್ದಾರೆ, ನಾವು 10 ದಿನಗಳ ಕಾಲ ಅವ್ರಿಗೆ ಅವಕಾಶವನ್ನು ಕೊಟ್ಟಿದ್ದೀವಿ, ಮನವಿ ಮಾಡ್ಕೊಂಡಿದ್ದಾರೆ, ಆ ಮನವಿಯನ್ನು ನಾವು ಪುರಸ್ಕಾರ ಮಾಡಿ ಅವ್ರಿಗೆ 10 ದಿನಗಳ ಕಾಲ ಅವಕಾಶ ಕೊಟ್ಟಿದ್ದೀವಿ ಅಂತ. ಅಂದರೆ ಇಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಫೈನಲ್ಲ, ಇಲ್ಲ ಅಲ್ಲಿ ಜಿಲ್ಲಾಡಳಿತ ಫೈನಲ್ ಅಂತ?
ಎರಡು ನೀವೇ ಪ್ರಶ್ನೆ ಹಾಕಿದ್ರೆ ನಾನು ಹೆಂಗೆ ಉತ್ತರ ಕೊಡಲಿ? ಆದೇಶ ನಮ್ದಲ್ವಾ?
ಎಸ್, 100%.
ಅನುಮತಿ ಕೊಡ್ಬೇಕಾದ್ರೆ ಯಾರು?
ಹೌದು,
ನಮ್ಗೆ ಯಾರು ಜಿಲ್ಲಾಡಳಿತ ನಮ್ಗೆ ಸುಪ್ರೀಂ ಅಲ್ಲ.
ನಿಮ್ಮದು ಸ್ಟ್ಯಾಟ್ಯುಟರಿ ಬಾಡಿ.
ಹಾಗಾಗಿ ಆ ಒಂದು ಮಾತು ಅಪ್ರಸ್ತುತ.
ಹಾಗಾದರೆ ಅವರು ಈಗ ಮತ್ತೆ ಕ್ಲೋಸ್ ಆಗಿರೋ ನಿಮ್ಮಿಂದಲೇ ಹೋಗಿರುವಂತಹ ಕ್ಲೋಸರ್ ಆರ್ಡ್ರನ್ನು ವಾಪಸ್ ತಗೋಬೇಕು ಅಂತ ಹೇಳಿದ್ರೆ ಎಗೈನ್ ಅವರು ಮಾಲಿನ್ಯ ನಿಯಂತ್ರಣ ಮಂಡಳಿ ಹತ್ರನೇ ಬರಬೇಕು, ಅರ್ಜಿ ಮನವಿ ಮಾಡ್ಕೊಳ್ಬೇಕು.
ಅವ್ರ ಮನವಿನೇ ಬಂದಿಲ್ಲ, ನಾನು ಹೆಂಗೆ ಉತ್ತರ ಕೊಡಲಿ?
ಈಗ ಬೆಳಗ್ಗೆ DK Shivakumar ಅವರ ಹೆಸರನ್ನು ಕೂಡ JDS ನಾಯಕರು ಹೇಳುತ್ತಂದ್ರೆ ಸರ್, ಯಾವುದೋ ಸಮಯದಲ್ಲಿ ಮಾತಾಡಿದ್ದು, ಈ ಸಿನಿಮಾದವ್ರು ನಮ್ಗೆ ಯಾವಾಗಲೂ ಸಪೋರ್ಟ್ ಮಾಡಲ್ಲ, ನೆಟ್ಟು ಬೋಲ್ಟ್ ಯಾರ್ಯಾರಿಗೆ ಎಲ್ಲೆಲ್ಲಿ ಟೈಟ್ ಮಾಡಬೇಕು ಅಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಲವು ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿದ್ದಾಗ ಪಾದಯಾತ್ರೆ ಮಾಡಿದ್ರಿ, ಯಾವುದೇ ಪಾದಯಾತ್ರೆಗೂ ಬರಲಿಲ್ಲ ಅನ್ನುವಂತಹ ಅಸಮಾಧಾನದಿಂದ DK Shivakumar ಅವರು ಆ ಹೇಳಿಕೆಯನ್ನು ಒತ್ಕೊಟ್ಟಿದ್ರು. ಈಗ ಇದೇ ವಿಚಾರವನ್ನು ಇಟ್ಕೊಂಡು ಜಾತ್ಯತೀತ ಜನತಾದಳದವರು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಧಿಕೃತ ಫೇಸ್ಬುಕ್ ಪೇಜಲ್ಲಿ ಹಾಕಿದ್ರು, ಇದು ಶುದ್ಧ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ, ಬಿಗ್ ಬಾಸ್ ಅನ್ನೋ ಒಂದು ಆಟವನ್ನು ಕೂಡ ಕ್ಲೋಸ್ ಮಾಡಿಸುವಂತ ಒಂದು ಕೆಲಸ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತು ಅನ್ನುವಂಥ ಒಂದು ಆರೋಪವನ್ನು ಮಾಡಿದ್ದಾರೆ.
ನೋಡಿ, ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವ್ರು ಮಾತಾಡೋದಕ್ಕೆಲ್ಲ ಉತ್ತರ ಕೊಡಬೇಕಂತಿಲ್ಲ. ನಾನು ಭಾಳ ವರ್ಷಗಳಿಂದ ನೋಡಿದ್ದೀನಿ, ಈ ಜನತಾದಳದವ್ರಿಗೆ DK Shivakumar ಅವರು ಇದು ಮಾತು ಅಥವಾ ಅವ್ರ ಹೆಸರು ಎತ್ತಲಿಲ್ಲ ಆ ಥರ ಅವ್ರ ನಿದ್ದೆ ಬರಲ್ಲ, ಅಥವಾ ಅವರ ಊಟ ಮಾಡೋದು ಅರ್ಗೋದಿಲ್ಲ. ಈ ವಿಚಾರದಲ್ಲಿ ಮಂಡಳಿ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸಿದೆ. ರಾಜಕಾರಣವೂ ಇಲ್ಲ, ಯಾರನ್ನ ಒತ್ತಡವೂ ಇಲ್ಲ. ಸ್ಪಷ್ಟವಾಗಿ ಮತ್ತೆ ಒತ್ತಿ ಹೇಳ್ತೀನಿ, ಬಿಗ್ ಬಾಸ್ ಅಲ್ಲಿ ಚಟುವಟಿಕೆಯಲ್ಲಿದೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಎರಡನೇದು, ಕನ್ಸೆಂಟೇ ಇಲ್ಲದೆ ಇರತಕ್ಕಂಥ ಪ್ರದೇಶದ ಬಗ್ಗೆ ಹೆಚ್ಚು ಚರ್ಚೆ ಅನವಶ್ಯಕ. ಮಂಡಳಿ ಬಿಗ್ ಬಾಸ್ ವಿಚಾರವಾಗಿ ಯಾವುದನ್ನು ನಿರ್ಣಯಿಸಿಲ್ಲ, ನಿರ್ಣಯಿಸೋಕ್ಕಾಗೋದು ಇಲ್ಲ.
ಬಿಗ್ ಬಾಸ್ ಚಟುವಟಿಕೆ ಏನಿದೆ ಅದು ಅವ್ರಿಗೆ ಬಿಟ್ಟಿತ್ತು. ಅವ್ರು ಇಲ್ಲಿ ಬಾಡಿಗೆಗೆ ಬೇಕಾದ್ರೆ ತಗೊಂಡು ನಡೆಸ್ಬೋದು, ಇನ್ನೊಂದು ಕಡೆ ಬಾಡಿಗೆಗೆ ಬೇಕಾದ್ರೆ ತಗೊಂಡು ನಡೆಸ್ಬೋದು, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ನಾವು ಟೋಟಲ್ ಏರಿಯಾ 30 ಎಕರೆಗೆ ಕನ್ಸೆಂಟ್ ಇಲ್ಲ ಅಂತ ನಿಲ್ಲಿಸಿದ್ದೀವಿ ಹೊರತು ಬರೀ ಬಿಗ್ ಬಾಸ್ ನಿಲ್ಲಿಸಿದ್ದೀವಿ ಅನ್ನೋ ಥರದಲ್ಲಿ ಮಾತಾಡೋದು ತಪ್ಪು.
ಅಲ್ಲ, ಬಾಡಿಗೆ ತಗೊಂಡು ನೀವು ಹೇಳ್ದಂಗೆ ಬೇರೆ ಕಡೆ ನಡೆಸ್ಬೋದು ಸರ್, ಅದೇನು ಸಮಸ್ಯೆ ಇಲ್ಲ. ಆದರೆ ಪ್ರತಿದಿನವೂ ಕೂಡ ಏರ್ ಆಗ್ತಾ ಇರುವಂತಹ ಒಂದು ಲೈವ್ ಟೆಲಿಕಾಸ್ಟ್ ಆಗ್ತಾ ಇರುವಂಥ ಒಂದು ಕಾರ್ಯಕ್ರಮ ಅಷ್ಟು ಸುಲಭವಾಗಿ ಒಂದು ಕಡೆಯಿಂದ ಮತ್ತೊಂದು
ನಮ್ಗೆ ಯಾಕೆ ಆ ವಿಚಾರ ಕೇಳ್ತೀರಿ?
ಅಲ್ಲ,
ನಾವೇನೋ ಪ್ರಾಯೋಜಕತ್ವ ಕೊಟ್ಟಿದ್ದೀವಾ, ಅಥವಾ ಕಾರ್ಯಕ್ರಮದ ರೂವಾರಿಗಳ, ಅಥವಾ ಕಾರ್ಯಕ್ರಮದ ವಿರೋಧಿಗಳ?
ಈಗ ನಿಮ್ಮನ್ನ ಹಂಗೆ ಬಿಲ್ಡ್ ಮಾಡ್ತಿರೋದು ನರೇಂದ್ರ ಸ್ವಾಮಿ ಬಿಗ್ ಬಾಸ್ ವಿರೋಧಿ, ಬಿಗ್ ಬಾಸ್ ವಿರೋಧಿ ಅಂತ ಹೇಳ್ಬಿಟ್ಟು ಹಣೆಪಟ್ಟಿ ಕಟ್ತಿದ್ದಾರೆ.
ಅದ್ಯಾ ತಲೆ ಕೆಟ್ಟವ್ರು ಮಾಡ್ಬೇಕಷ್ಟೆ. ಕೇಳಿ ಕೇಳಿ, ಸುದೀಪ್ ಬಗ್ಗೆ ನನಗೂ ಅತ್ಯಂತ ಗೌರವ ಇದೆ ಒಂದು. ಎರಡನೇದು, ಬಿಗ್ ಬಾಸಲ್ಲಿ ಏನು ಚಟುವಟಿಕೆ ನಡೀತದೆ ನಾನಿನ್ನೂ ಒಂದಿನ ಬಿಗ್ ಬಾಸ್ ನೋಡೇ ಇಲ್ಲ. ಯಾಕಂದ್ರೆ ನಮ್ಗಂಥ ಟೈಮ್ ಸಿಕ್ಕೋದಿಲ್ಲ. ನಮಗೆ ಮಾಮೂಲಿ ನಿಮ್ಮ ನ್ಯೂಸ್ ಚಾನಲ್ಗಳು ನೋಡೋಕ್ಕೆ ಟೈಮ್ ಆಗಲ್ಲ. ಹೋದಾಗ ಮನೆಯಲ್ಲಿ ಒಂದು ಅರ್ಧ ಗಂಟೆ TV ನೋಡ್ತೀವೋ ಇಲ್ಲ. ಇದು ಬಿಟ್ಟರೆ ನಮಗೆ ಬಿಗ್ ಬಾಸು ಮತ್ತೊಂದು ನನಗೆ ಗೊತ್ತಿಲ್ಲ.
ಅಲ್ಲ, ಪಾಪ್ಯುಲರ್ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಆಗಿರೋದ್ರಿಂದ ಸಹಜವಾಗಿ ರಾಜ್ಯದಲ್ಲೂ
ಈ ಕ್ಷಣದಲ್ಲೂ ಹೇಳ್ತೀನಿ, ನಿನ್ನೆಯಿಂದ ಇದು ಇಷ್ಟೊಂದು ಪಾಪ್ಯುಲರ್ ಇದೆ ಅನ್ನೋದು ನನಗೆ ಅರಿವು ಬರ್ತಾ ಇರೋದು. ಅದಕ್ಕೂ ಮೊದಲೇ ಬಿಗ್ ಬಾಸ್ ಅಂತ ನನಗೆ ಯಾರು ಕೇಳಿದ್ರೆ ಅದೇನಾದ್ರು ಬಿಡ, ಅದೊಂದು ಪ್ರೋಗ್ರಾಮ್ ಕೂಡ ಹೋಗ್ತಿದ್ದೆ ಅಷ್ಟೆ.